ಹಾಯ್, ಹಲೋ, ನಮಸ್ಕಾರ. KRANTI BHOOMI WORLD THINKERS ನಲ್ಲಿ ಸ್ವಾಗತ. ನಾನು ಪೂಜಾ ಎಸ್ ಪಿ.
ಬೀದರ್ ಜಿಲ್ಲೆಯ ಪೊಲೀಸ್ ವರಿಷ್ಠಾಧಿಕಾರಿಗಳಾಗಿ ಉತ್ತಮವಾಗಿ, ದಕ್ಷ, ಪ್ರಾಮಾಣಿಕವಾಗಿ, ಕರ್ತವ್ಯ ನಿಷ್ಠೆಯಿಂದ ದುಡಿದಿರತಕ್ಕಂತಹ ಸೂಪರ್ ಪವರ್ ಪರಂ ಎಸ್.ಪಿ.ಚನ್ನಬಸವಣ್ಣ ಎಸ್.ಎಲ್. ರವರ ಮತ್ತು ಬೀದರ್ ಜಿಲ್ಲಾಧಿಕಾರಿಗಳಾಗಿ ಸೇವೆ ಸಲ್ಲಿಸಿರುವ ಅನುಭವ ಮಂಟಪದ ಸಮಸ್ಯೆ ಬಗೆಹರಿಸಿ ಅದಕ್ಕೆ ಕಾರ್ಯರೂಪಕ್ಕೆ ತರಲು ಕಾರಣೀಕರ್ತರಾಗಿರುವ ಗೋವಿಂದ ರೆಡ್ಡಿ ಅವರ ಬೀಳ್ಕೊಡುಗೆ ಸಮಾರಂಭದಲ್ಲಿ ಹೃದಯಸ್ಪರ್ಶಿ ಮಾತುಗಳನ್ನು ಆಡಿ ಎಲ್ಲರ ಮನದಲ್ಲಿ ನೆಲೆಸಿರ್ತಕ್ಕಂತಹ ಸಂದರ್ಭ. ಬೀದರ್ ನಗರದ ಡಾಕ್ಟರ್ ಚನ್ನಬಸವ ಪಟ್ಟದ್ದೇವರು ಜಿಲ್ಲಾ ರಂಗಮಂದಿರದಲ್ಲಿ ನಡೆದಂತಹ ಬೀಳ್ಕೊಡುಗೆ ಸಮಾರಂಭದಲ್ಲಿ ಆಡಿದ ಮುತ್ತುಗಳ ಮಾತುಗಳಿವು.
ಹಾಗೂ ವಿಶೇಷವಾಗಿ ಶ್ರೀ ಗೋವಿಂದ ರೆಡ್ಡಿ ಸರ್ ಅವರೇ ಹಾಗೂ ಅವರ ಧರ್ಮಪತ್ನಿಯವರೇ ಹಾಗೂ ಹೊಸದಾಗಿ ಬಂದಿರುವಂತಹ ಮಾನ್ಯ ಜಿಲ್ಲಾಧಿಕಾರಿ ಮೇಡಮ್ ಅವರೇ ಮತ್ತು ಜಿಲ್ಲಾ ಪಂಚಾಯತ್ CEO ಅವರೇ ಹಾಗೂ ನನ್ನ ಕಿರಿಯ ಸಹೋದರರಾದಂತಹ ಶ್ರೀ ಪ್ರದೀಪ್ ಅವರೇ ಮತ್ತು ಇಲ್ಲಿ ಬಂದಿರುವಂತಹ ಎಲ್ಲ ಇಲಾಖೆಯ ಸಹೋದ್ಯೋಗಿ ಮಿತ್ರರೇ, ಮತ್ತು ಅಲ್ಲಿರುವಂತಹ ಜನತೆಯನ್ನ ಅವರ ಹೃದಯ ಮುಟ್ಟುವಂಗೆ ಏನು ನಾವು ಕೆಲಸ ಮಾಡ್ತೀವಿ ಅನ್ನುವಂಥದ್ದನ್ನ ಯಾವಾಗ ಗೊತ್ತಾಗ್ತದೆ ಅಂದ್ರೆ, ಇವತ್ತು ಏನಂದ್ರೆ ಈಗ DC sir ನಿರ್ಗಮಿಸುವ ಸಂದರ್ಭ ತಾವೆಲ್ಲ ಎಷ್ಟು ಚಪ್ಪಾಳೆ ಹೊಡೆಯೋದು, ಎಷ್ಟು ಖುಷಿ ಪಡಿಸೋದು, ವ್ಯಕ್ತಪಡಿಸೋದಲ್ಲ ಇಲ್ಲಿ ಗೊತ್ತಾಗ್ತದೆ. ಇಲ್ಲ ಅಂದ್ರೆ ಹೆಂಗಿರ್ತದೆ, ಬಹಳಷ್ಟು ಸಂದರ್ಭದಲ್ಲಿ ನಾನು ಇಂಟೆಲಿಜೆನ್ಸ್ ಅಲ್ಲಿ ಕೆಲಸ ಮಾಡಿದ್ರೆ ಹಿಂಗಾಗಿ ಬಹಳ ಅಧಿಕಾರಿಗಳು ಹೋಗಿರೋದು ಬಂದಿರೋದು ನೋಡಿರ್ತೀನಿ. ಬಹಳಷ್ಟು ಸರಿ ಏನಿರ್ತದೆ, ಸುಮ್ಮನೆ ಒಂದು ಬರಬೇಕು, ಏನಂದ್ರೆ ಇರಬೇಕು ಆ ಫಂಕ್ಷನ್ ಅಲ್ಲಿ ಅನ್ನುವಂಥದ್ದು ಸಾಕಷ್ಟು ಸರಿ ಏನಂದ್ರೆ ಒತ್ತಾಯಕ್ಕೆ ಮಾಡೋದು ಬಂದು ಇರ್ತಾರೆ. ಆಮೇಲೆ ಏನಂತಂದ್ರೆ ಆಯ್ತಪ್ಪ ಹೋದ್ರೆ ಹೋಗ್ಲಿ ಬಿಡು ಅನ್ನುವಂಥದ್ದು ಒಂದು ಭಾವನೆಯಿಂದ ಬಂದಿರ್ತಾರೆ. ಆದ್ರೆ ಅವೆಲ್ಲ ನಿಜವಾಗ್ಲೂ ಏನಂತಂದ್ರೆ ನಾವು ನೀವು ಎಲ್ಲರೂ ಇಲ್ಲಿ ಗೋವಿಂದ ರೆಡ್ಡಿ ಸರ್ ಜೊತೆ ಕಳೆದಂತಹ ಕ್ಷಣಗಳೇನಿದಾವಲ್ಲ ಅವು ನಮ್ಮ ಸರ್ವಿಸ್ ಉದ್ದಕ್ಕೂ ಮತ್ತೆ ನಮ್ಮ ಬದುಕಿನಲ್ಲೂ ಕೂಡ ಏನಂದ್ರೆ ಅವು ಅವಿಸ್ಮರಣೀಯ ದಿನಗಳೇ ಆಗ್ತವೆ. ಸಹಜವಾಗಿ ಏನಂತಂದ್ರೆ ಈಗ ವೈಯಕ್ತಿಕವಾಗಿ ಟ್ರಾನ್ಸ್ಫರ್ಗಳು ಬಂದಾಗ ಏನೇನು ಮಾತಾಡ್ತಿಲ್ಲ ಹಾಗೆ ಸರ್ ಫಸ್ಟ್ ನಂದು ಬಂತು, ಆಮೇಲೆ ಸರ್ ಬಂತು. ಸೊ ಬಂದಾಗ ಏನಂತಾರೆ, ನಾವು ಫಸ್ಟ್ ಅವ್ರ ಮಾತು ಬಂದು ಅಂದಿದ್ದೆ ಅಂದ್ರೆ, ಚೆನ್ನು ಇಬ್ರು ಮಸ್ತ್ ಕೆಲಸ ಮಾಡಿ ಬಿಡು ಸಾಕಲ್ಲ, ಅವ್ರ ಶೈಲಿನ ಗೊತ್ತಿದೆ. ಹಂಗೆ ಅವರು ಏನಾಗಿದೆ ಮಸ್ತ್ ಆಗೈತೆ ಬಿಡಿ ಎಲ್ಲ ಅಂತ. ಯಾಕಂದ್ರೆ ಚುನಾವಣೆ ಅನ್ನುವಂಥದ್ದು ಸರ್ಕಾರಿ ಅಧಿಕಾರಿಗಳ ನಮ್ಮ ಜೀವನದಲ್ಲಿ ಸಾರ್ವಜನಿಕರು ಕೂಡ ತಮಗೆ ಅರ್ಥ ಆಗ್ತದೆ, ಮಾಧ್ಯಮದವರಿಗೂ ಕೂಡ ಅರ್ಥ ಆಗ್ತದೆ. ಬಹಳ ಏನಂದ್ರೆ ಚಾಲೆಂಜಿಂಗ್ ಅದು.
ಯಾಕೆ ಅಂತಂದರೆ ಅಲ್ಲಿ ಯಾವುದೇ ತರಹದ ನಿಯಮಗಳ ಉಲ್ಲಂಘನೆ ಆಗಬಾರ್ದು, ಆಮೇಲೆ ಯಾವುದೇ ಕಾನೂನು ಸುವ್ಯವಸ್ಥೆ ಧಕ್ಕೆ ಬರಬಾರ್ದು, ಶಾಂತಿಯುತವಾಗಿ ಏನಂದರೆ ಒಂದು ಮತದಾನ ಪ್ರಕ್ರಿಯೆ ನಡೀಬೇಕು. ಸೊ ಅಂತಹ ಎರಡು ದೊಡ್ಡ, ಹೆಂಗೆ ಸಾಗರದಲ್ಲಿ ಅಲೆಗಳು ಬರ್ತಾವಲ್ಲ, ಹಂಗೆ ಎರಡು ದೊಡ್ಡ ಅಲೆಗಳನ್ನು ನಾವೆಲ್ಲರೂ ಸೇರಿ ಏನಂತಂದರೆ ಭಾಳ ಈಸಿಯಾಗಿ ನಮ್ಮ ಬೋಟ್ನ ಏನಂದರೆ ದಾಟಿಸಿದ್ವಿ. ದಾಟಿಸಿದ ಕ್ಯಾಪ್ಟನ್ ಯಾರು ಅಂದರೆ ಗೋವಿಂದ ಸರ್. ಈಗಾಗಲೇ ಹೇಳಿದಂಗೆ ಸಹನೆಯ ಮೂರ್ತಿ ಅವರು, ಬಹಳಷ್ಟು ಸಹನಾಶೀಲತೆ. ಎಷ್ಟು ಏನಂತಂದರೆ ಏನೇ ಬಂದರೂ ಕೂಡ ಅದನ್ನು ಹೇಳ್ತಾರಲ್ಲ, ಏನಂತಾರೆ, ಸುಖ ದುಃಖಗಳು ಬಂದರೆ ಮನದಲ್ಲಿ ಕೋಪವ ತಾಳದೆ ಶರಣ ಸಮಾಧಾನಿಯಾಗಿರಬೇಕು ಅಂತ. ಹಂಗೆ ಅವರು ಆ ವಚನದ ಸಾಲಿಗೆ ಅವರು ಏನಂದ್ರೆ ಅನ್ವರ್ಥಕ ಅನ್ನೋ ಥರ ಇದೆ. ಒಂದು ಸಣ್ಣ ಇನ್ಸಿಡೆಂಟ್ ಹೇಳ್ತೀನಿ, ಸುಮ್ಮನೆ ಅದನ್ನ ತಮಾಷೆಯಾಗಿ ತಗೊಳ್ಳಿ. ಒಂದ್ಸರಿ ಏನಾಯ್ತು, ಯಾವುದೋ ಒಂದು ಚೆಕ್ ಪೋಸ್ಟ್ ಹೋಗಿದ್ವಿ. ಅಲ್ಲಿ ಇರಬೇಕಾದಂಥ ಒಬ್ಬ ಅಧಿಕಾರಿ ಅವರು ಯಾರೋ ಒಬ್ರು ಅಲ್ಲಿರುವಂಥವ್ರು ಇರಲಿಲ್ಲ. ಇರಲಿಲ್ಲ ಅಂದ ಕೂಡಲೇ ಎಲ್ಲಿ ಹೋಗಿದ್ದಾರೆ ಅಂತ ಅಂದ್ಕೊಂಡು ಅವ್ರು ಯಾರೋ ಒಬ್ಬರ ಕಡೆ ಫೋನ್ ಮಾಡಿಸಿದ್ವಿ. ಅದು ಸ್ಪೀಕರ್ ಆನ್ ಇಟ್ಟಿದ್ರು. ಅವ್ರೇನು ಮಾಡಬೇಕು, ಮಾತಾಡ್ತಾ, ಓ ಅಣ್ಣ ಬಂದ್ಬಿಟ್ಟಿದಾರ, ಇವತ್ತು ವಿಕೆಟ್ ಹಾಕ್ತದ ಅಂತ. ಬಟ್ ನಾನು ಹೇಳುವಂಥದ್ದು ಏನಂದರೆ, ಅವರಲ್ಲಿರುವಂಥ ಕ್ಷಮಾಗುಣ ಕೂಡ ಭಾಳ. ಅವರಿಗೆ ಒಂದು ಯಾರಾದರೂ ಆಗಿದ್ರೆ ಈಗೋ ಅನ್ನುವಂಥದ್ದು ಭಾಳ ಇರ್ತದೆ, ಎಲ್ಲರೊಳಗೂ ಅದೊಂದೊಂದು ಇರ್ತದೆ. ನಮ್ಮೆಲ್ಲರೊಳಗೆ ನಾವು ಅದನ್ನ ಮೀರಿ ಕೆಲಸ ಮಾಡುವಂಥ ಪ್ರಯತ್ನ ನಾವೆಲ್ಲ ಮಾಡ್ತಾ ಇದ್ದೀವಿ. ಅದನ್ನ ಏನಂತಂದ್ರೆ ಅದು ಅವ್ರ ಡಿಕ್ಷನರಿನಲ್ಲೇ ಇಲ್ಲ. ಆ ಈಗೋ ಅನ್ನುವಂಥ ಪದನೇ ಅವ್ರ ಡಿಕ್ಷನರಿ ಇಲ್ಲ. ಅಷ್ಟು ಏನಂತಂದ್ರೆ ಅವರಲ್ಲಿ ಆ ಕ್ಷಮಾಗುಣ. ಆ ಕ್ಷಣಕ್ಕೆ ಏನಾದ್ರು ಅಂದ್ರು ಅಂದ್ರೆ ಆ ಬೈದ್ರು ಇಲ್ಲ ಓಕೆ, ಆದ್ರೆ ಹೇಳಿದ್ನಲ್ಲ, ಬೈದ್ರು ಕೂಡ ಏನಾದ್ರು ಬೈಸ್ಕೊಂಡವ್ರಿಗೆ ಅದೇನು ಮನ್ಸಿಗೆ ನಾಟೋಂಗಲ್ಲ. ಸುಮ್ಮನೆ ಏನಂತಾರೆ, ಈಗ ಮನ್ಯಾಗ ಅಣ್ಣ ತಮಗೆ ಏನೈತಿ ಒಂದು ದುಡ್ಡದ ಮೇಲೆ ಹೊಡೆದಂಗೆ ಅಷ್ಟೇ. ಆ ಥರ ಏನಂದ್ರೆ ಸರ್ದು ವ್ಯಕ್ತಿತ್ವ ಅವರು. ನನಗೆ ಸರ್ದು ಏನಂದ್ರೆ ಕಾಲೇಜ್ ದಿನಗಳಿಂದ ಒಂದು ಅವರು ನಮ್ಮ ಮಧ್ಯೆ ಒಂದು ಇದು ಇದೆ. ಏನಂದ್ರೆ 1996ರಲ್ಲಿ ಕರ್ನಾಟಕ ಕಾಲೇಜಿನಿಂದ ಅಪರಾಧಶಾಸ್ತ್ರ ಮತ್ತು ವಿಧಿವಿಜ್ಞಾನ ಶಾಸ್ತ್ರ ಅಂತ ಹೇಳ್ತೀವಿ, ಕ್ರಿಮಿನಾಲಜಿ ಆ್ಯಂಡ್ ಫಾರೆನ್ಸಿಕ್ ಸೈನ್ಸ್. ಅದರದ್ದು sir 96 batch gold medalist. ನಾನು 2004 batch gold medalist. ಹಾಗಾಗಿ ಅದು ಏನಂತಂದರೆ ಆ ಹಿನ್ನೆಲೆಯಲ್ಲೂ ಒಂದು ರೀತಿಯಿಂದ ಅವರು ನನಗೆ ಹಿರಿಯರು, ಅಣ್ಣ ಇದ್ದಂಗೆ, ಅಣ್ಣನೇ. ಜೊತೆಗೆ ಅವ್ರೇನ್ ಮಾಡೋರು, ಈ ತರಬೇತಿನಲ್ಲಿ ನಾನು ಫಸ್ಟ್ ಅವ್ರ ಬ್ಯಾಚ್ನಲ್ಲಿ ಕಮರ್ಷಿಯಲ್ ಟ್ಯಾಕ್ಸ್ ಆಫೀಸರ್ ಆಗಿದ್ದೆ. ಜೊತೆಗೆ ನಮ್ಮದು ಕಾಮನ್ ಫೌಂಡೇಶನ್ ಕೋರ್ಸ್ ಇರ್ತಿತ್ತು. ಸೊ ಇವ್ರದ್ದು ಹೆಂಗೆ ಸೂಜಿಗಲ್ಲಿನ ವ್ಯಕ್ತಿತ್ವ ಅಂದರೆ ಚುಂಬಕ ವ್ಯಕ್ತಿತ್ವ ಅಂತ ಹೇಳ್ತೀವಲ್ಲ, ಮ್ಯಾಗ್ನೆಟಿಕ್ ಪರ್ಸನಾಲಿಟಿ ಹೆಂಗಂದ್ರೆ ನಾವೆಲ್ಲ ಇವ್ರ ಜೊತೆ ಇರ್ತಿದ್ವಿ. ಇವರು ಒಂಥರ ನಮ್ಮ ಅಣ್ಣ ಇದ್ದಾಗ ನಾವೆಲ್ಲ ತಮ್ಮಂಥರ ಅವ್ರ ಜೊತೆ ಇರೋರು ಯಾವಾಗಲೂ. ಆಮೇಲೆಲ್ಲ ಒಂದೇ ಕಡೆ ಕೂರ್ತಿದ್ವಿ. ಒಬ್ಬರು ಮೇಷ್ಟ್ರು ಬಂದರು, ಅವರು ಉತ್ತರ ಕರ್ನಾಟಕದವರು ಇದ್ರು. ಬಂದು ಏನಂತಂದ್ರು, ಸಹಜವಾಗಿ ಏನೋ ಹೇಳ್ತಾ ಇದ್ರು, ಏನಪ್ಪಾ ನೀವೆಲ್ಲ ಏನಂದ್ರೆ ನೀವು ಎಲ್ಲೆಲ್ಲಿ ಮುಂದೆ ಅಧಿಕಾರಿಗಳಾಗಿ ಹೋಗ್ತೀರಾ, ಅಲ್ಲೆಲ್ಲ ನಿಮ್ಮ ಕಚೇರಿಗಳನ್ನ ಸುತ್ತಮುತ್ತೆಲ್ಲ ಭಾಳ ಗ್ರೀನ್ ಮಾಡಬೇಕು, ಅದನ್ನೆಲ್ಲ ಮಾಡಬೇಕು. ನಾವಿನ್ನೂ ಪ್ರೊಫೆಷನಲ್ ಇದ್ವಿ. ಅವಾಗ ಸರ್ ಏನಂದ್ರು, ಸರ್ ಇನ್ನೂ ಪಗಾರ ಕೊಟ್ಟಿಲ್ಲ ತಡ್ರಿ ಅಂತ. ಅದು ಕೂಡ ಅವ್ರು ಬಂದ್ರು, ಅವ್ರಿಗೆ ಯಾರಪ್ಪ ಅವರು ಪಗಾರ ಎಲ್ಲಿದಾರ ಅನ್ನೋರು. ಆಮೇಲೆ ನೀ ಅವರು ನೀ ಎಲ್ಲ ಕೇಳೋರು, ಎಲ್ಲ ಅಲ್ಲೇ ಉತ್ತರ ಕರ್ನಾಟಕದವರೆಲ್ಲ ಒಂದೇ ಕಡೆ ಕೂತ್ಬಿಟ್ಟಿದ್ರು. ಆಮೇಲೆ ಆ ನಂಜುಂಡಪ್ಪ ವರದಿನಲ್ಲಿ ಉತ್ತರ ಕರ್ನಾಟಕದವರೆಲ್ಲ ನೀವು ಹಿಂದುಳಿದವರು ಅಂತೇಳಿ ನೀವು ಇಲ್ಲೂ ಕೂಡ ಎಲ್ಲ ಕೂಡ ಒಂದೇ ಕಡೆ ಕೂತ್ಬಿಟ್ಟಿದ್ರಿ ನೀವೆಲ್ಲ. ಆ ಥರ ಏನಂದ್ರೆ ಮರುದಿವ್ಸ ಯಾರು ಇಲ್ಲಿ ಕೂರ್ಬಾರ್ದು, ಎಲ್ಲ ಒಂದು ಅಲ್ಲಿ ಕೂರಿಸಿ ಇಲ್ಲಿ ಕೂರಿಸಿ ಅಂತ ಹೇಳಿ ಹೀಗೆ. ಸೊ ಅಂತಹ ಏನಂದ್ರೆ ಒಂದು ಲೀಡರ್ಶಿಪ್ ಕ್ವಾಲಿಟಿ ಅವರೊಳಗೆ ನಾವು ಸಹಜವಾಗಿ ಹೆಂಗೆ ಹೆಂಗೆ ದೀಪದ ಬೆಳಕಿಗೆ ಹೆಂಗೆ ಹುಳುಗಳ ಹತ್ರ ಹೋಗ್ತಾವಲ್ಲ ಆಕರ್ಷಣೆ, ಹಂಗೆ ಅವರು ವ್ಯಕ್ತಿತ್ವದ ಸುತ್ತಲೂ ಏನಂದ್ರೆ ನಮ್ಗೆ ಗೊತ್ತಿಲ್ಲದೇನೆ ನೀವೆಲ್ಲ ಏನಂದ್ರೆ ಒಂದು ರೀತಿಯಿಂದ ಅವರ ಒಂದು ಇದಕ್ಕೆ ಬಂದು ನೀವು ಹೋಗ್ತೀರಾ, ಅವ್ರ ಹತ್ರ ಬಂದು ಹೋಗ್ತೀರಾ, ಅದು ನಿಮ್ಮ ಅವ್ರ ಮೇಲೆ ಅವ್ರ ಛಾಪ್ ನಿಮ್ಮ ಮೇಲೆ ಉಳಿತದೆ. ಆಮೇಲೆ ಸರಳತೆ ಬಗ್ಗೆ ಅಂತೂ ತಮಗೆ ಗೊತ್ತೇ ಇದೆ, ನಾನು ಹೇಳುವಂಥ ಅವಶ್ಯಕತೆನೇ ಇಲ್ಲ. ಅದಕ್ಕೆ ಹೇಳಿದ್ರು ಅವ್ರ ಡಿಕ್ಷನರಿನಲ್ಲಿ ಈಗೋ ಇಲ್ಲ ಅಂತ ಅದಕ್ಕೆ ನಾನು ಹೇಳಿದ್ದು. ಆಮೇಲೆ ಏನಾದರೂ ಒಂದು ಒಳ್ಳೆ ವಿಷಯ ಹೇಳ್ತಿದ್ರು ಟ್ರೈನಿಂಗಲ್ಲಿ ಇದ್ದಾಗ ಹೇಳೋರು, ಏ ಸರ್ ಇದು ಭಾರಿ ಹೇಳಿದ್ರು ನೀವು, ನಮ್ಗೆ ಗೊತ್ತೇ ಆಗಿಲ್ಲ ಅಂತ. ಅದಕ್ಕೆ ನಾನು ಪರ್ಸನಾಲಿಟಿ ಡೆವಲಪ್ಮೆಂಟ್ ಅಂತೇಳಿ ಸುಮ್ಮನೆ ಜಾಸ್ತಿ ದುಡ್ಡು ಕೊಟ್ಟೆಲ್ಲ ಕೋರ್ಸ್ ಮಾಡ್ತಾರೆ, ನಾನು ಫ್ರೀನಾಗ ಹೇಳ್ತೀನಿ ಬರ್ರಿ ನೀವು ಅಂತೇಳಿ ಹಾಗೆ ಹೇಳೋರು. ಆಮೇಲೆ ಹೀಗೆ ಇನ್ನು ಅವರು ನಾವು ಏನೋ ಕೆಲಸ ಅಂತ ನಾವೆಲ್ಲ ಮಾಡ್ತೀವಿ, ಸರ್ಕಾರಿ ಅಧಿಕಾರಿಗಳ ಕೆಲಸ ಮಾಡ್ತೀವಿ. ಆದರೆ ಆ ಕೆಲಸದ ಜೊತೆಗೆ ಏನಂತಂದ್ರೆ ಒಂದು ಸ್ಪೋರ್ಟ್ಸ್ ಅನ್ನುವಂಥದ್ದು ಏನಂದ್ರೆ ಎಲ್ಲ ಇಲಾಖೆಗಳನ್ನ ಒಂದ್ ಕಡೆ ಸೇರಿಸ್ಲಿಕ್ಕೆ ಒಂದು ಕಾರಣ ಕೂಡ ಆಯ್ತು. ಯಾಕಂದ್ರೆ ಆ ಪಂದ್ಯ ಅನುಕೂಲ ಎಲ್ಲ ಇಡೀ ಆ ಡಿಪಾರ್ಟ್ಮೆಂಟ್ ಆ ಟೀಮ್ನ ಸಪೋರ್ಟ್ ಮಾಡೋದು, ಆಮೇಲೆ ಏನಂತಂದ್ರೆ ಎಲ್ಲ ಸೇರಿ ಒಂದ್ ಕಡೆ ಊಟ ಮಾಡುವಂಥದ್ದು. ಇದು ಏನಂದ್ರೆ ಇದಕ್ಕೆ ಲೀಡರ್ಶಿಪ್ನಲ್ಲಿ ಟೀಮ್ ಬಿಲ್ಡಿಂಗ್ ಆಕ್ಟಿವಿಟೀಸ್ ಅಂತ ನಾವು ಹೇಳ್ತೀವಿ. ಅಂದ್ರೆ ಒಂದು ಟೀಮ್ನ ಕಟ್ಟುವಂಥ ಕೆಲಸ ಇದು. ಯಾಕೆಂದ್ರೆ ಯಾವುದೇ ಇಲಾಖೆಗಳಾಗಲಿ ಯಾವುದೇದಾಗಲಿ ಯಾವ ಬಿಲ್ಡಿಂಗ್ಗಳು ಇವುಗಳಲ್ಲ, ಅಲ್ಲಿ ಕೆಲಸ ಮಾಡ್ತಾ ಇರುವಂಥ ಕರ್ತವ್ಯ ನಿರ್ವಹಿಸ್ತಾ ಇರುವಂಥ ಎಲ್ಲ ಹಂತದ ಸಿಬ್ಬಂದಿಗಳು, ಸರ್ಕಾರಿ ನೌಕರರು, ಸಾರ್ವಜನಿಕರೊಂದಿಗೆ ನಾವು ಕೆಲಸ ಮಾಡ್ತಾ ಮಾಡ್ತಾ ಏನಂದ್ರೆ ಆ ಟೀಮ್ನ ಕಟ್ತೀವಿ. ಆಮೇಲೆ ಭಾಳ ಸರಿ ಹೇಳ್ತಾರೆ, ಇಲ್ಲ ಏನಂದ್ರೆ ಸಿಸ್ಟಮ್ ಫೇಲ್ಯೂರ್ ಆಗಿದೆ. ಸಿಸ್ಟಮ್ ಯಾವತ್ತೂ ಫೇಲ್ಯೂರ್ ಆಗಿಲ್ಲ, ನಾವುಗಳು ಫೇಲ್ಯೂರ್ ಆಗ್ತೀವಿ ಅಷ್ಟೇ. ಆದರೆ ಇಂಥ ಲೀಡರ್ ಇದ್ದಾಗ ಏನಾಗ್ತದೆ, ಸಿಸ್ಟಮ್ ಫೇಲ್ಯೂರ್ ಆಗಲಿಕ್ಕೆ ಸಾಧ್ಯನೇ ಇಲ್ಲ.
ಅಂತಹ ಏನಂತಾರೆ ವ್ಯಕ್ತಿತ್ವ. ಆಮೇಲೆ ಏನಾದ್ರು ಒಂದು ವಿಷಯ ಬಂದಿರೋದು ಅಂದರೆ ಹೇಗೆ ಅವ್ರ ಪ್ರೊಟೆಕ್ಷನ್ ಹೆಂಗಿತ್ತು ಅನ್ನೋದು. ಯಾಕಂದರೆ ಈಗ ಒಂದು ತಾಯಿಯ ಪಕ್ಷಿ ಏನಿರ್ತದೆ, ತನ್ನ ಮರಿನ ಹೆಂಗೆ ಕಾಪಾಡ್ತದಲ್ಲ, ಆ ಭಾವನೆ ಅವರು ಯಾವಾಗಲೂ. ಏನಾದ್ರು ಒಂದು ಆಯಿತು, ಏನೋ ಒಂದು ವಿಷಯ ಬಂತು ಅಂದರೆ, ಏ ಇಲ್ಲ ಚೆನ್ನು, ನಾವು ಪ್ರೊಟೆಕ್ಟ್ ಮಾಡಲೇಬೇಕು ಅಂತ. ಅವರು ಸರ್ಕಾರಿ ಕೆಲಸ ಮಾಡಿದ್ದಾರೆ, ಪ್ರೊಟೆಕ್ಟ್ ಮಾಡಲೇಬೇಕು ನಾವು, ಅದರಲ್ಲಿ ಏನು ಮುಲಾಜೆ ಇಲ್ಲ, ನೀನೇನು ಕ್ರಮ ತಗೋತೀಯ ತಗೋ, ನೀನು, ನಾನು ಇದೀನಿ, ನೀನು ಇದರಲ್ಲಿ ಏನಂತಾರೆ ನಾವು ಬಿಡಬಾರ್ದು ನಾವು ಅಂದರೆ ಆ ಥರ ಧೈರ್ಯ, ಆ ಥರ ಏನಂದರೆ ಸಪೋರ್ಟ್ ಏನಂತಂದರೆ ಕೊಟ್ಟಾಗ ಮಾತ್ರ ಏನಂತಂದರೆ ಧೈರ್ಯವಾಗಿ ಎಲ್ಲರೂ ಎಲ್ಲ ಹಂತದಲ್ಲಿನೂ ಕೆಲಸ ಮಾಡಲಿಕ್ಕೆ ಅವಕಾಶ ಏನಂತ ಸಿಗ್ತದೆ. ಅದು ಕೂಡ ಒಂದು ನಾಯಕತ್ವದ ಗುಣ ಅವರಲ್ಲಿ. ಮತ್ತು ನನಗೆ ಯಾವತ್ತೂ ಕೂಡ ಏನಂತಾರೆ, ಈಗ ಒಂದು ಜಿಲ್ಲೆನಲ್ಲಿ ಅಂದಾಗ ಈ ಮೂರು ಅಧಿಕಾರಿಗಳು, ಯಾರು ಜಿಲ್ಲಾಧಿಕಾರಿಯವರಾಗಿರಲಿ, ಜಿಲ್ಲಾ ಪಂಚಾಯತ್ ಅವರ ಅಧಿಕಾರಿಗಳಾಗಲಿ, ಪೊಲೀಸ್ ವರಿಷ್ಠಾಧಿಕಾರಿ ಆಗಲಿ, ಇವು ಮೂರು ಏನಂತಂದರೆ ಒಂದು ಇಂಪಾರ್ಟೆಂಟ್ ಪಿಲ್ಲರ್ಸ್ ಇದ್ದ ಹಾಗೆ. ಸೊ ಅದರಲ್ಲಿ ಏನಂತಾರೆ, ಜಿಲ್ಲಾಧಿಕಾರಿಗಳನ್ನುವಂಥವ್ರು ಯಾವಾಗಲೂ ದೊಡ್ಡಣ್ಣ ಇದ್ದಂಗೆ ಇರ್ತಾರೆ. ಉಳಿದ ಎಲ್ಲರನ್ನೂ ಏನಂದರೆ ವಿಶ್ವಾಸಕ್ಕೆ ತೆಗೆದುಕೊಂಡು ಹೋಗುವಂಥದ್ದು. ಸೊ ಅವ್ರದ್ದು ಬೆಸ್ಟ್ ಪಾರ್ಟ್ ಏನು, ನಾವೆಲ್ಲ ಏನಂದರೆ ಜೊತೆಗೆ ಹೋಗ್ತೀವಿ. ನಾವು, ಗಿರೀಶ್ ಅವರು, ಆಮೇಲೆ ಗೋವಿಂದ ರೆಡ್ಡಿ ಸರ್ ಆಯಿತು, ಇವಾಗ ಮೊದಲು ಶಿಲ್ಪಾ ಮೇಡಮ್ ಇದ್ದರು, ಅವರು ಕೂಡ ಆಯಿತು. ಸೊ ಹೀಗೆ ಏನಂದರೆ ಜೊತೆಗೆ ಹೋಗೋದ್ರಿಂದ ಸಾಕಷ್ಟು ಇಲಾಖೆಯ ಇರುವಂತಹ ಏನಾದರೂ ಚಾಲೆಂಜಸ್ ಇದ್ದರೆ, ಕೋಆರ್ಡಿನೇಷನ್ ಇಶ್ಯೂಸ್ ಇದ್ದರೆ, ಯಾವ್ದಾರ ವಿಲೇಜ್ನಲ್ಲಿರುವಂಥ ಇಶ್ಯೂಸ್ಗಳಿದ್ದರೆ, ಅವುಗಳನ್ನು ಅಲ್ಲೇ ಏನಂತಾರೆ ಮಾತಾಡಿಕೊಂಡು ಏನಂದರೆ ಯಾರು ಏನು ಜವಾಬ್ದಾರಿಗಳು, ಏನು ಮಾಡಬೇಕು ಅನ್ನುವಂಥದ್ದನ್ನು ಅಲ್ಲೇ ಬಗೆಹರಿಸ್ಕೊಳ್ಳುವಂಥದ್ದು ಒಂದು ಪರಿಪಾಠವನ್ನು ಅವರು ಪ್ರಾರಂಭ ಮಾಡಿದರು.
ಬೀದರ್.
ಅದರಿಂದ ಭಾಳ. ಆಮೇಲೆ ಅವರ ಜ್ಞಾನದ ಬಗ್ಗೆ ಅಂತೂ, ಅಂದರೆ ಪ್ರೊಫೆಷನಲಿಸಮ್ ಬಗ್ಗೆ ನಾನು ಹೇಳೋದು, ಅಂದರೆ ಕೆಲಸದ ಅದರ ಬಗ್ಗೆ ಇರುವಂಥ ಜ್ಞಾನ ಮಾತ್ರ ಭಾಳ ಅಪಾರ.
ಸಣ್ಣ ಫಂಕ್ಷನ್ ಇತ್ತು. ನಾವು ಪಾರ್ಗೊಳ ಯಾವ ಬರೋದು ಹಚ್ಚು ನಡ್ರಪ್ಪ ಅಂತ.
ನಾವು ಜೊತೆ ಎಲೆಕ್ಷನ್ ಟೈಮಲ್ಲಿ ಆಲ್ಮೋಸ್ಟ್ ಏನಂತಂದರೆ
ಆಫೀಸ್ ಗಾಡಿಗಳು
ರಾತ್ರಿ ಮಲಗೋದು ಒಂದು ಬಿಟ್ಟರೆ ಇನ್ನು ಉಳಿದ ಸಮಯದಲ್ಲಿ ಯಾವಾಗಲೂ ಜೊತೆಗೇನೆ ಫೋನು ಅದು ಇದು ಮಾತಾಡ್ತಾನೆ, ಇದೇನಾಯ್ತು ಅದೇನಾಯ್ತು.
ನೀವು ಯಾರು ಗಾಡಿ ಹಚ್ಚಿದ್ರೆ ಬಂದಿವಲ್ಲ, ಅದಕ್ಕೆ.
ಆ ಸಂದರ್ಭದಲ್ಲಿ ನಾನು ನೋಡಿದ್ದೀನಿ, ಬೇರೆ ಜಿಲ್ಲೆಗಳ ಜಿಲ್ಲಾಧಿಕಾರಿಗಳು ಕೂಡ ಏನಂದರೆ ಅವ್ರ ಹತ್ರ ಫೋನ್ ಮಾಡಿ ಏನಂದರೆ ಮಾಹಿತಿಯನ್ನು, ಕನ್ಸಲ್ಟೇಷನ್ನ ತಗೋತಾ ಇದ್ದಾರೆ. ಅದು ಅವ್ರಿಗೆ ಇರುವಂಥ ವಿಷಯ ಜ್ಞಾನದ ಅಗಾಧತೆ, ಆಳ. ಮತ್ತೆ ಅಷ್ಟೇ ಪ್ರೀತಿಯಿಂದ ಹೇಳೋರು. ನಾವು ನಮ್ಮದೇ ಜಿಲ್ಲೆ ನಮ್ಮ ಹೊರಗಡೆಗೆ ಮತ್ತೇನು ಅವ್ರಿಗೆ ಏನು ಹೇಳೋದು ಅಂತಿರ್ತೀವಿ ನಾವು. ಅಂಥದ್ರಲ್ಲಿ ಅವ್ರು ಏನಂತಂದ್ರೆ ಅವ್ರಿಗೆ ಹೇಳೋರು, ಏ ಇಲ್ಲ ಇದು ಹೀಗೆ ಹೀಗೆ ಮಾಡ್ರಿ ಅಂತ. ಆಮೇಲೆ ಮೈಕ್ರೋ ಆ್ಯಂಡ್ ಮ್ಯಾಕ್ರೋ ಮ್ಯಾನೇಜ್ಮೆಂಟ್ ಎರಡೂ ಅವ್ರ ಹತ್ರ ಇತ್ತು. ಯಾವ ವಿಷಯದಲ್ಲಿ ಮ್ಯಾಕ್ರೋ ಮ್ಯಾನೇಜ್ಮೆಂಟ್ ಮಾಡಬೇಕು, ಯಾವ ವಿಷಯದಲ್ಲಿ ಮೈಕ್ರೋ ಲೆವೆಲ್ಗೆ ಹೋಗಿ ಅದನ್ನು ಕೆಲಸ ಮಾಡಿಸ್ಬೇಕು ಅನ್ನುವಂಥದ್ದು ಎರಡೂ ಅವರ ಏನಂದರೆ ಕಾರ್ಯಶೈಲಿಯಲ್ಲಿ ಇತ್ತು. ಆಮೇಲೆ ಪ್ರಯಾರಿಟೀಸ್ ಅವ್ರು ಯಾವಾಗಲೂ ಹೇಳೋರು, ನೋಡು ಅದು ಸತ್ಯವನ್ನು ಏನಂದ್ರೆ ತಾವು ಒಪ್ಕೊಳ್ತಾರೆ. ಯಾಕಂದರೆ ಜಿಲ್ಲಾಧಿಕಾರಿ ಇದ್ದಂಥವರಿಗೆ ಸಾಕಷ್ಟು ವಿಷಯಗಳ ಬಗ್ಗೆ ಏನಂದ್ರೆ ಅಟೆಂಡ್ ಮಾಡುವಂಥದ್ದು ಇರ್ತದೆ. ಅಂಥದ್ರಲ್ಲಿ ಪ್ರಯಾರಿಟೀಸ್ ಮಾಡ್ಕೊಳ್ಳುವಂಥದ್ದು, ಯಾವುದು ಇಂಪಾರ್ಟೆಂಟ್ ಇದೆ, ಯಾವುದು ನಾವು ಇಮಿಡಿಯೇಟ್ ಮಾಡಬೇಕು, ಯಾವುದನ್ನು ನಾವು ಕೂಡಲೇ ಅಟೆಂಡ್ ಮಾಡಬೇಕು ಅನ್ನುವಂಥದ್ದು. ಇನ್ನು ಜಿಲ್ಲೆಯಲ್ಲಿ ಆಗಿರುವಂಥ ಸಾಕಷ್ಟು ದೊಡ್ಡ ದೊಡ್ಡ ಏನು ಪ್ರಾಜೆಕ್ಟ್ಗಳಿದೆ, ಬದಲಾವಣೆಗಳಿದೆ, ಅವೆಲ್ಲದರದ್ದು ಹಿಂದೆ ನಂತರ ಅವರ ಶ್ರಮ ಬಹಳ ದೊಡ್ಡದಿದೆ. ಆಮೇಲೆ ಅವರು ಇನ್ನೊಂದೇನು, ಈಗ ಎಲ್ಲ ನನಗೆ ಗೊತ್ತಿದೆ ಅನ್ನುವಂಥ ಭಾವನೆ ಯಾವತ್ತೂ ವ್ಯಕ್ತಪಡಿಸ್ತಾರೆ. ಯಾವುದೋ ಒಂದು ವಿಷಯದ ಬಗ್ಗೆ ಯಾರಿಗೋ ಅವರು ಎಂಥ ಯಾವುದೇ ಹಂತದಲ್ಲಿ ಕೆಲಸ ಮಾಡ್ತಾ ಇರೋ ಅಧಿಕಾರಿ ಇರಲಿ, ಅವ್ರಿಗೆ ಗೊತ್ತಿದೆ ಅಂದರೆ ಅವ್ರನ್ನ ಕರೆದು ಅವರಿಂದ ಏನಂದರೆ ಮಾಹಿತಿ ತಗೊಂಡು ಮಾಡುವಂಥದ್ದು. ಈಗ ಉದಾಹರಣೆಗೆ ನಮಗೆ ಪೊಲೀಸ್ ವರಿಷ್ಠಾಧಿಕಾರಿಗಳಿಗೆ ನಮ್ಮ ಇಲಾಖೆ ಬಿಟ್ಟು ಬೇರೆ ಇದರ ಬಗ್ಗೆ ನಮಗೆ ಏನು ಅಗತ್ಯ ಇರೋಲ್ಲ. ಆದರೂ ಏನೋ ನಮ್ಮನ್ನ ಕರ್ಕೊಂಡು ಹೋಗೋದು. ಇದನ್ನ ಏನು ಬಸವ ಕಲ್ಯಾಣದಲ್ಲಿ ಲೇಸರ್ ಶೋ ಆಯಿತು. ಸೊ ನಾನು ಸ್ವಲ್ಪ ವಚನ ಸಾಹಿತ್ಯದ ಬಗ್ಗೆ ಆಸಕ್ತಿ ಇದ್ದಿದ್ದರಿಂದ ನಾನು ಕರ್ಕೊಂಡು ಹೋದೆ. ಬಾಯಿಲಿ ಅದನ್ನು ನೋಡಬಾರ್ದು, ಸ್ಕ್ರಿಪ್ಟ್ ಎಲ್ಲ ಕರೆಕ್ಟ್ ಆಗಿದೆ ಇಲ್ಲೋ, ಏನಾದರೂ ಅದರಲ್ಲಿ ಸೇರಿಸ್ಬೋದಾ, ಏನಾದರೂ ಅದರಲ್ಲಿ ಇದು ಮಾಡ್ಬೋದಾ ಅಂತೇಳಿ ಹಾಗೆ ಪ್ರೀತಿಯಿಂದ. ಈಗ ಅದು ನಮಗೆ ಸಂಬಂಧಪಟ್ಟ ವಿಷಯ ಅಲ್ಲ, ಆದರೆ ಏನಂತಂದರೆ ಇಲ್ಲ ಇವನೇನೋ ಸ್ವಲ್ಪ ತಿಳ್ಕೊಂಡಿದ್ದಾನೆ ಅಂದರೆ ಅವ್ನು ಕರ್ಕೊಂಡು ಹೋಗ್ಬೋದು. ಹೀಗೆ ಎಲ್ಲರನ್ನೂ ಎಲ್ಲರಲ್ಲಿರುವಂತಹ ಏನೇನು ಕ್ವಾಲಿಟೀಸ್ ಇದ್ದಾವೆ ಅನ್ನುವಂಥದ್ದು ಆಸ್ ಅ ಲೀಡರ್ ಅವರು ಅದನ್ನು ಬೇಗ ರೆಕಗ್ನೈಸ್ ಮಾಡ್ತಾರೆ. ಯಾರ ಹತ್ರ ಏನು ಕ್ವಾಲಿಟಿ ಇದೆ, ಅವರಿಂದ ನಾವು ಏನಂದರೆ ಅದರಲ್ಲಿ ಇದು ಏನಿಲ್ಲ, ಸ್ವಾರ್ಥ ಇಲ್ಲ ಏನು. ಯಾಕಂದರೆ ಅದು ಅಲ್ಟಿಮೇಟ್ಲಿ ಏನಂದರೆ ಆ ಜಿಲ್ಲೆಯ ಒಂದು ಅಭಿವೃದ್ಧಿಗೆ, ಆ ಜಿಲ್ಲೆಯ ಒಂದು ಜನರಿಗೆ ಒಳ್ಳೆಯದಾಗುವಂಥ ಒಂದು ಉದ್ದೇಶ ಅವರ ಅದರ ಹಿಂದೆ ಇರ್ತಿತ್ತು. ಹೀಗೆ ಅವರ ವ್ಯಕ್ತಿತ್ವದಲ್ಲಿ ಹಲವಾರು ಏನಂತಂದರೆ ನಮಗೆ ಪಾಸಿಟಿವ್ ಆದಂತಹ ಗುಣಗಳನ್ನು, ಪಾಸಿಟಿವ್ ಆದಂತಹ ನಮಗೆ ಗೈಡೆನ್ಸನ್ನ ಅವರು ಕೊಡ್ತಾ ಬಂದರು. ಸೊ ಈಗಲೂ ಕೂಡ ಏನಂದರೆ ಬಂದಂತಹ ನೂತನ ಜಿಲ್ಲಾಧಿಕಾರಿಗಳಾಗಲಿ, ಪೊಲೀಸ್ ವರಿಷ್ಠಾಧಿಕಾರಿಯಾಗಲಿ, ಮತ್ತು ಗಿರೀಶ್ ಅವರು ನಮ್ಮ ಜೊತೆ ಮೊದಲಿನ ಇದ್ದಾರೆ, ಅವರು ಕೂಡ ಏನಂತಂದರೆ ಅದೇ ರೀತಿ ಏನಂದರೆ ಸಾರ್ವಜನಿಕ ಸೇವೆಯಲ್ಲಿ ಬಂದು ಏನಂದರೆ ಉತ್ತಮವಾದ ಸೇವೆಯನ್ನು ಸಲ್ಲಿಸಬೇಕು ಅನ್ನುವಂಥ ಉದ್ದೇಶವನ್ನೇ ಇಟ್ಕೊಂಡು ಬಂದಿರೋದ್ರಿಂದ ಜಿಲ್ಲೆಗೆ ಎಲ್ಲ ರೀತಿಯಾದಂಥ ಬೆಳವಣಿಗೆಗೆ ಜೊತೆಗೆ ಎಲ್ಲ ಸಿಬ್ಬಂದಿ ಸಹೋದ್ಯೋಗಿಗಳೆಲ್ಲರೂ ಏನಂದರೆ ಜೊತೆಗೆ ಕರ್ಕೊಂಡು ಹೋಗುವಂತಹ ಎಲ್ಲ ಕ್ವಾಲಿಟೀಸ್ ಅವರಲ್ಲೂ ಕೂಡ ಇದೆ. ತಾವುಗಳು ಕೂಡ ಏನಂದರೆ ಅದನ್ನು ಸಹಕಾರ ಮಾಡಬೇಕು. ಯಾಕಂದರೆ ನಾನು ಆಗಲೇ ಹೇಳಿದ್ದೀನಿ, ಯಾವುದೇ ಇಲಾಖೆ ಅಂದರೆ ಕೇವಲ ಅದು ಆ ಇಲಾಖೆ ಬಿಲ್ಡಿಂಗು ಇನ್ನೊಂದು ಅಲ್ಲ, ಅಲ್ಲಿರುವಂತಹ ಎಲ್ಲ ಸಹೋದ್ಯೋಗಿಗಳು, ಎಲ್ಲ ಏನಂದರೆ ಸಿಬ್ಬಂದಿಗಳು ಎಲ್ಲರೂ ಇರ್ತಾರೆ. ಸೊ ಹೀಗಾಗಿ ಯಾವುದೇ ಒಂದು ಸಕ್ಸಸ್ ಆಗಬೇಕು ಅಂದರೆ ಎಲ್ಲರ ಒಂದು ಸಹಕಾರ, ಸಹಯೋಗ ಎಲ್ಲ ಬೇಕಾಗ್ತದೆ. ಸೊ ಕೊನೆಯದಾಗಿ ಅಲ್ಟಿಮೇಟ್ಲಿ ಏನಂತಾರೆ, ಅಧಿಕಾರಿಗಳು ಸೇವೆ ಸಲ್ಲಿಸ್ಲಿಕ್ಕೆ ಬರ್ತೀವಿ, ಸೇವೆಯಿಂದ ನಿರ್ಗಮಿಸ್ತೀವಿ, ಒಂದು ದಿವಸ ರಿಟೈರ್ಮೆಂಟು ಆಗ್ತೀವಿ. ಆದರೆ ಈ ಸಿಸ್ಟಮ್ ಉಳಿಬೇಕು, ಜಿಲ್ಲೆ ಉಳಿಬೇಕು, ನಮ್ಮ ರಾಜ್ಯ ಉಳಿಬೇಕು, ನಮ್ಮ ದೇಶ ಉಳಿಬೇಕು. ಅದು ಏನಂತಾರೆ ಉಳಿಸುವಂತಹ ಜವಾಬ್ದಾರಿ ಅದು ಎಲ್ಲ ಪ್ರತಿಯೊಬ್ಬ ಏನಂತಾರೆ ನಾಗರಿಕನ ಮೇಲಿದೆ, ಜೊತೆಗೆ ಸರ್ಕಾರಿ ನೌಕರನ ಮೇಲೆ ಕೂಡ ಇದೆ ಅಂತ ಹೇಳ್ತಾ thank you.
ವರ್ಷ 5 ತಿಂಗಳ ನನ್ನ ಈ ಬೀದರ್ ಅವಧಿ ಏನಿದೆ, ಇದು most satisfied and I am very contented. ಅತ್ಯಂತ ತೃಪ್ತಿದಾಯಕವಾಗಿ ಹೇಳಿದ್ದೀನಿ. ಸೊ ಒಂದೆರಡು ಮೂರು ವಿಷಯ ಅಂದರೆ, ಈಗಾಗಲೇ ಗಡ್ಡೆ ಒಂದು ವಿಷಯನ ನಮ್ಮ ಲೇಡೀಸರೆಲ್ಲ ಪ್ರಸ್ತಾವ ಮಾಡಿದರು. ಒಂದನೇದು ಅನುಭವ ಮಂಟಪ. ಸೊ ಇದು ಭಾಳ ಟಫ್ ಇತ್ತು. Almost I was brought to solve that problem. So Bommai ಸಾಹೇಬರು ಎಲ್ಲ ಹಳೆಯ ಮೀಟಿಂಗ್ಗಳೆಲ್ಲ ಹೇಳ್ತಿದ್ರು, ಈ ನನ್ನ ಹೆಸರೇ ಬೊಮ್ಮಾಯಿ ಐತು, ಅದು ಬಸವರಾಜ್ ಐತಿ, ನಮ್ಮ ಟೈಮ್ನಲ್ಲಿ ಯಾರು ಇದು ಅನುಭವ ಮಂಟಪ ಚಾಲು ಆಗಲಿ, ಇದಾಗಲಿಲ್ಲ ಅಂದ್ರೆ ಇಲ್ಲೇ 3 ವರ್ಷ ಆಯಿತು, ರೊಕ್ಕ ಕೊಟ್ಟೆ 200 ಕೋಟಿ, ನಮ್ಮ ಹೆಸರೈತಿ, ನಮ್ಮ ಟೈಮಲ್ಲಿ ಯಾರು ಚಾಲು ಆಗ್ಬೇಕಂತೇಳಿ ಮೀಟಿಂಗಲ್ಲಿ ಹೇಳಿ ಹೇಳ್ತಿದ್ರು ಅವರು. ಸೊ ನಾವು ಬಂದಾಗ ಭಾಳಷ್ಟು ಟಫ್ ಸಿಚುವೇಶನ್ ಇದ್ದಾಗ ಕೋರ್ಟ್ನಲ್ಲಿ ಸ್ಟೇ ಇತ್ತು, ಇವ್ರು ಅಲ್ಲೇ ಬೇಕಂತ ಹೇಳೋರು, ಅವ್ರು ಅಲ್ಲಿ ಬಿಡ್ಲಾರ್ದಂಗಿದ್ರು. ಆ ಜಾಗ ಚೇಂಜ್ ಮಾಡ್ಬೇಕಾದ್ರೆ ಭಾಳಷ್ಟು ಬ್ಯಾಕ್ ಡೋರ್ ನೆಗೋಷಿಯೇಷನ್ ಮಾಡ್ಬೇಕಾಯ್ತು. ಭಾಳಷ್ಟು ಜನರಿಗೆ ಕನ್ವಿನ್ಸ್ ಮಾಡಿ, ಸ್ಟೇಕ್ ಹೋಲ್ಡರ್ಸ್ ಮ್ಯಾಲಿದ್ದವರು, ಕೆಳಗಿದ್ದವರು, ಭಾಳಷ್ಟು ಏನಂದ್ರೆ ಸ್ಪಿರಿಚುವಲಿ, ಸೈಕಲಾಜಿಕಲಿ, ಪಾಲಿಟಿಕಲಿ ಭಾಳಷ್ಟು ಎಂಗೇಜ್ಮೆಂಟ್ಸು, ಡೈಲಾಗ್ಸ್ ಮಾಡಿ ಮಾಡಿ ಕನ್ವಿನ್ಸ್ ಮಾಡಿ ಜಾಗ ಶಿಫ್ಟ್ ಮಾಡಿದಷ್ಟೇ ಅಲ್ಲ, ನಮ್ಮ ಲೆವೆಲ್ದಲ್ಲೇ ಅದಕ್ಕೆ ಲ್ಯಾಂಡ್ ಪರ್ಚೇಸ್ ಮಾಡಿದ್ವಿ. ಫಸ್ಟ್ 60 ಲ್ಯಾಕ್ ಪರ್ ಎಕರೆ ಅಂತೇಳಿ ನಮ್ಮವ್ರು ಆಫರ್ ಮಾಡಿಟ್ಟಿದ್ರು. ಬಟ್ ನಮ್ಮ ಇತಿಮಿತಿಯಲ್ಲಿ ಎಷ್ಟು 29, 27 lakhs per ಎಕರೆಗೆ ಕನ್ವಿನ್ಸ್ ಮಾಡಿ 35 ಏಕರ್ಸ್ ಒಂದೇ ತಿಂಗಳಲ್ಲಿ ಪರ್ಚೇಸ್ ಮಾಡಿದ್ವಿ. Then tender float ಮಾಡಿದ್ವಿ. ಸೊ ಟೆಂಡರ್ ಫ್ಲೋಟ್ ಮಾಡಿದ್ರೆ ಅದು ನಮ್ಮ ಅಭಿವೃದ್ಧಿ ಪ್ರಾಧಿಕಾರದ ಸೇಮ್ ಅಧ್ಯಕ್ಷ ಇರ್ತಾರೆ. ಯಾಕಂದ್ರೆ ಕ್ರೆಡಿಟ್ ನಂದು ಭಾಳಷ್ಟು ಮಂದಿ ಇದರಲ್ಲಿ ಕ್ರೆಡಿಟ್ ಇದೆ, ಆ ಕಾರಣಕ್ಕಾಗಿ. ಸೊ ಅದು ನಂದು ಅಭಿವೃದ್ಧಿ ಪ್ರಾಧಿಕಾರದಲ್ಲಿ ಟೆಂಡರ್ ಅಪ್ರೂವಲ್ ತೊಗೊಂಡು ನಾವು ವರ್ಕ್ ಆರ್ಡರ್ ಕೊಡ್ಬೇಕಾಯ್ತು. ಸೊ ನಾವು ಮೂರುವರೆ ಹೋದಾಗ ಬೊಮ್ಮಾಯಿ ಸ್ವಲ್ಪ ಭಾಳ ಬಿಜಿ ಇದ್ರು, ನೋಡಿದ್ ಕೊಡ್ತಾದ್ರೆ ಏನಂತೇಳಿ, ಹಿಂಗೆ ಮೀಟಿಂಗ್ ಆಗ್ಬೇಕು ಅಂತಂದೆ. ಹೌದಾ, ಯಾವ ಲೆವೆಲ್ ಸ್ಟೇಜಿಗೆ ಬಂದಿರ್ತಾನೆ, ಬರೀ ಒಂದು ಮೀಟಿಂಗ್ ಆದ್ರೆ ವರ್ಕ್ ಆರ್ಡರ್ ಕೊಡ್ತೀವಿ ಅಂತಂದೆ. ಆಯ್ತು, ನಾಳೆ ಒಂದು 4 ಗಂಟೆಗೆ ಇಟ್ಬಿಡ್ರಿ ಅಂದ್ರು ಅವರು. ಸೊ ಹಾಗೆ ಹೇಳಿದ್ದೆ, ಪಕ್ಷಿಕಟ್ಟೆ ಒಂದು ಭಾಳ ಟಫೆಸ್ಟ್ ಇದೆ ಅದು. ಸುತ್ತ ಮುಸ್ಲಿಂ ಕಮ್ಯುನಿಟಿ ಅದಾರ, ನಾವು ನೆಗೋಷಿಯೇಷನ್ ಮಾಡಿ ಮಾತಾಡೀವಿ, ರೇಟ್ ಎಲ್ಲ ಫಿಕ್ಸ್ ಮಾಡಿವಿ. ಅದಕ್ಕೆ ಒಂದು ಮಿನಿಮಮ್ 20 ಕೋಟಿ ಬೇಕು, ಆ್ಯಕ್ಚುಲಿ ಜಾಸ್ತಿನೇ ಬೇಕಾಯ್ತು, 20 ಕೋಟಿ ಬೇಕಂದೆ. ಸಿಕ್ಕಾಪಟ್ಟೆ ಸಿಟ್ಟು ಬಂತು ಅವ್ರಿಗೆ. ಮೊದಲೇ 500 ಕೋಟಿ ಪ್ರಾಜೆಕ್ಟ್ ಮಾಡಿದ್ರಿ ನೀವು, ಇಲ್ಲಿ ಇಷ್ಟು ರೊಕ್ಕ ಕೇಳ್ತೀವಿ, ನಾ ಎಲ್ಲಿಂದ ಕೊಡಲಿ, ಅದನ್ನ ಒಟ್ಟ ಬರೆಯಕ್ಕೆ ಹೋಗ್ಬೇಡ, ನಾಳೆ ಅದನ್ನ ಹೇಳಕ್ಕೆ ಹೋಗ್ಬೇಡ ಅಂದ್ರು ಅವ್ರು. ಆಯ್ತು ರೀ. ಸೊ ನೆಕ್ಸ್ಟ್ ಮೀಟಿಂಗ್ ಐದು.
ಇವತ್ತಿನ ವಾರ್ತಾ ಸಂಚಿಕೆ ಇಲ್ಲಿಗೆ ಮುಕ್ತಾಯವಾಗುತ್ತದೆ. ನಾಳೆ ಮತ್ತೆ ಭೇಟಿಯಾಗೋಣ ಇನ್ನಷ್ಟು ಹೊಸ ವಿಷಯಗಳೊಂದಿಗೆ. ನಾನು ಪೂಜಾ, ವಂದನೆಗಳು.